போலி மகனே நீடா புல்லட் தரவள கூட புல்லட் போலி மகனே ஏன் கொடுத்தீயா நீ? நான் நீ பெர்மிஷன் கூட ஷூட் போடக்கற நான் கூட போலி மகனே நிருக்கே எத கொடி குடுதின் சிங்கமன்னா

ಬುಟ್ಟ ತಲೆ ಬುಲೆಟ್ ಬೋಳಿ ಮಗನೇ ಕೊಟ್ಟಿದ ಪರ್ಮಿಷನ್ ಶೂಟ್ ಮಾಡಕ್ಕೆ ಯಾರೋ ನೀವು ಕೊಟ್ಟು ಬೋಳಿ ಮಗನೇ ಬೋಳಿ ಮಗನ ನಿಂಗೆ ಹೆಂಗೆ ಮಾಡಕ್ಕೆ ಶೂಟ್ ಮಾಡ್ತೀಯ ಜನಗಳ ಮೇಲೆ ಇನ್ನಾರು ಮಾಡಿದೆ ಯಾರು ನಿನಗೆ ಪರ್ಮಿಷನ್ ಕೊಟ್ಟು ಏನ್ ಮಾಡೋಕೆ ಏನಂತ ಮಾಡಿದ್ದೇನೆ ಮಕ್ಕಳ ತಂದು ಅಪ್ಪನ ಏಯ್ ಎಲ್ಲ ಎಲ್ಲ ಕೇಳ ಮುಚ್ಕೊಂಡು ಜಂಟಿ ಸರ್ವೆ ಮಾಡಿಸು ಅಲ್ಲಿ ಗಂಡ ಕಾಲು ಇಡಬೇಡಿ ಅಲ್ಲಿ ಮಾಡೋಂಗೆ ಕೆಲಸ ಮಾಡ್ತೀನಿ ನೋಡ್ತೀನಿ ಏ ಆಟಾರ್ತಾ ಇದ್ದೀಯಾ ನೀನು ಮೂರಷ್ಟು ದಿನ ಹೇಳ್ತಾ ಇದ್ದೀನಿ ಜಂಪ್ ಸರ್ವೆ ಮಾಡ್ಸಿ ಅಂತ ನೋ ನೋ ಜಂಪ್ ಸರ್ವೆ ಎಲ್ಲಾ ನೀನು ಜಂಪ್ ಸರ್ವೆಗೆ ನೋಡಿ ಯಾವತ್ ಮಾಡ್ತಿದ್ದೆ ಜಂಪ್ ಸರ್ವೆಗೆ ಯಾವನೇ ಯಾರ್ ಬಂದಾ ಮಾರ ಕಟ್ ಇನ್ನು ಮಾಡಿಸ್ತೀವಿ ಪೂರ್ತಿ ಮಾಡಿಸ್ತೀವಿ ನಿನಗೆ ವಕ ತಂದು ತಂದು ಅದು ಬೌಂಡರಿ ಹೇಳು ಜಾಯಿಂಟ್ ಹೇ ಸುಂದಿರ ಜಂಪ್ ಸರ್ವೆ ಮಾಡ್ಸೋದಿಂದ ಏನಾರಾ ಮುಟ್ಕಿಟೇ ಏನಾರ ಏನಾರಿ ಕೆಲ್ಸಕ್ಕೆ ನೀನು ಕೂಡ ಮಾಡೋಣ ಅಂದೆಂಗ್ ಮಾಡ್ತೀಯಾ ನೀನು

ಮರ್ಯಾದಿಂದ ಖಾಲಿ ಮಾಡ್ಕೊಂಡು ಜಂಟಿ ಸರಿ ಗಂಟೆಯಲ್ಲಿ ಬಂದಿಂದರ ಇಲ್ಲಿ ಯಾವ ಮೇಲಾಧಿಕಾರಿ ನಿನ್ ಮೌಲ್ಯಧಿಕಾರಿಗೆ ಮಾತಾಡ್ಲಿ ನಂಬರ್ ಕೊಡಿ ಬುಟ್ಟ ತಲೆ ಬುಲೆಟ್ ಬೋಳಿ ಮಗನಿಗೆ ಪರ್ಮಿಷನ್ ಕೊಡ್ರಿ ಶೂಟ್ ಮಾಡಕ್ಕೆ

ಎಲ್ಲ ಕೇಳ ದಿಕ್ಕುಳ ಮುಚ್ಕೊಂಡು ಜಂಟಿ ಸರ್ವೆ ಮಾಡಿಸು ಅಲ್ಲಿಗಂಡ ಕಾಲು ಇಡಬೇಡ ಅಲ್ಲಿ ಮಾಡೋದನ್ನು ಕೆಲಸ ಮಾಡ್ತೀನಿ ನೋಡ್ತೀನಿ ಏನು ಆಟ ಆಡ್ತಾ ಇದ್ದೀಯಾ ನೀನು ಮೂರು ವರ್ಷದಿಂದ ಹೇಳ್ತಾ ಇದ್ದೀನಿ ಜಾಯಿಂಟ್ ಸರ್ವೆ ಮಾಡ್ತೀಯ ಅಂತ ಮಾಡಿ ಯಾವಾಗ ಮಾಡಿದೀ ನೀನು ಜಾಯಿಂಟ್ ಸರ್ವೆಗೆ ನೋಡಿ ಯಾವತ್ತು ಮಾಡಿಸ್ತಿದ್ದೆ ಜಾಯಿಂಟ್ ಸರ್ವಾಗೆ ಯಾವ ಇದ ಹೇನ್ನೂ ಮಾಡಿಸ್ತೀವಿ ಪೂರ್ತಿ ಮಾಡಿಸ್ತೀನಿ ನಿನಗೆ ಮಕ್ಕಳು ತಂದು ತಂದು ಹೇಳ ಪಗಲುತ್ತ ಹೇ ಸುಂದರ ಜಾಯಿಂಟ್ ಸರ್ವೆ ಮಾಡ್ತೀಯಿಂದ ಅಲ್ಲಿ ಏನಾರ ಮುಟ್ಕಿದ್ದಾ ಇಲ್ಲ ಏನಾರ ನೀನು ಕೆಲ್ಸಕ್ಕೆ ನೀವು

ಮೂರ್ ವರ್ಷದಿಂದ ಬಡ್ಕೊತಾ ಇದೀನಿ ಜಂಟಿ ಸರ್ವೆ ಮಾಡಿಸಿ ಜಂಟಿ ಸರ್ವೆ ಮಾಡಿಸಿ ಅಂತ ಗತ್ತೀರಾ ನೀನ್ ಮಾಡ್ಸಿಂಗ್ ನಿಮ್ದು ಅಂತ ಏನ್ ಗ್ಯಾರಂಟಿ ಮರ್ಯಾದಿಂದ ಖಾಲಿ ಮಾಡ್ಕೊಂಡು ಜಂಟಿ ಸರ್ವೆ ಅಂಟಿ ಬಂದಿಂದ ಇಲ್ಲಿ ಯಾವಾಗ ಮೇಲಧಿಕಾರಿ ನಿನ್ ಮೌಲ್ಯ ಅಧಿಕಾರಿಗೆ ಕೊಡಿ ನಂಬರ್